ಸರ್ಕಾರದ ಅವೈಜ್ಞಾನಿಕ ನಡೆಗೆ ಸಾಲು ಸಾಲು ಅಪಘಾತ. ಈ ಸೇತುವೆಗೆ ಇನ್ನು ಎಷ್ಟು ಬಲಿ ಬೇಕು? ಹಿಪ್ಪರಗಿ ಸೇತುವೆ ಅವೈಜ್ಞಾನಿಕ ಕಟ್ಟಡ ನಿರ್ಮಾಣದಿಂದ ವರ್ಷವಿಡೀ ಸಾಲು ಸಾಲು ಅಪಘಾತಗಳು ಸಂಭವಿಸ್ತಾ ಇವೆ. ಇಂದು ಬೆಳಗ್ಗೆ ಕೂಡ ಜವರಾಯ ತನ್ನ ಅಟ್ಟಹಾಸವನ್ನ ಮೆರೆದಿದ್ದಾನೆ. ಪಿಕಪ್ ವಾಹನ ಆಯತಪ್ಪಿ 60 ಅಡಿ ಕಂದಕಕ್ಕೆ ಉರುಳಿ ಓರ್ವನ ಸಾವು ಸಂಭವಿಸಿದೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ಮೂಲದ 55 ವರ್ಷದ ಸೈಯದ್ ನದಾಫ್ ಮೃತ ದುರ್ದೈವಿಯಾಗಿದ್ದು, ಇಬ್ಬರು ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪಿಕಪ್ ವಾಹನದಲ್ಲಿ ಬೀಸುವ ಕಲ್ಲಿನ ವ್ಯಾಪಾರಕ್ಕಾಗಿ ಅಥಣಿ ಕಡೆಗೆ ಬರುವಾಗ ಹಿಪ್ಪರಗಿ ಅಣೆಕಟ್ಟಿನ ಸಮೀಪ ಈ ಅವಘಡ ಸಂಭವಿಸಿದೆ. ಸರ್ಕಾರದ ಸೋಮಾರಿತನಕ್ಕೆ ತಂದೆ ಜೀವ ಕಳೆದುಕೊಂಡು ಮಕ್ಕಳು ಅನಾಥರಾಗಿದ್ದಾರೆ. ಇನ್ನಾದರೂ ಹಿಪ್ಪರಗಿ ಹಿನ್ನೀರು ಇಲಾಖೆ ಅಧಿಕಾರಿಗಳು ಸೇತುವೆಗೆ ತಡೆಗೋಡೆಯನ್ನು ನಿರ್ಮಾಣ ಮಾಡಿ ಇಂತಹ ಅಪಘಾತಗಳಿಗೆ ತಡೆ ಹಾಕ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವರದಿ ಶಿವರಾಜ್ ಭಜಂತ್ರಿ.
ಮೆಲಿಕೆ ಬಡದು ಕತ್ತಾಗಿಲ್ಲ ಹೋಗ್ಲಕ್ಕಪ್ಪ.
ಮೆಲಿಕೆ ಬಡತ್ತ ಕತ್ತಾಗಿಲ್ಲ ಕರೆ ಮೆಲಿಕೆ ಬಡ.
ರಗಡ್ ಕಂಟ್ರೋಲ್ ಮಾಡ್ಬೇಕಂತ ಗುದ್ದಾಡಿನ ಹಿಂದಿಂದ ಕೆಲಸ ಆಗಿಲ್ಲ ಲೋಡ್ ಗಾಡಿ ಒಟ್ಟು ಹೊಡೆದೈತಿ ನೋಡಿ ಮೂವಿಗೆ.
ಇದು ಕಲ್ಲು ಅದ್ರಾಗ.
ಹ್ಞೂ, ದಿವ್ಸಕ್ಕೆ ಕಲ್ಲು ಇಲ್ಲ ತಗೋ.
ಜೂಮ್ ಮಾಡಿ ತೋಲ.
ಗೋಣ್ ತಿರುಗಿ ನೋಡು, ಐತೆ ನೋಡು. ಹಾಂ, ಇದು ಗೋಣ ತಿರುಗ್ತಾ ಇದು ಯಾವ ಥರದಾರ ನೋಡಿ ಮತ್ತೆ ಏನಾರ ಗಾಳಿ ತಿರುಗ್ತಾ.
ಫುಲ್ ಆಗಿನ ಪೂರಾ ಗೊತ್ತೈತಿ ನೋಡ್ರಿ ನೀವು. ಏನು ಏನು ಎತ್ತಿರಿ?
ಗೋಣ ಹಿಂಗ್ ಗೋಣ ಹಾಕ್ತಾರೆ.
ಹಾಟ್ದಲ್ಲಿ ಕೈ ಅದು ಇಟ್ಟು ನೋಡು ಇಳ್ದ.
ನೋಡಪ್ಪ ಮತ್ತೆ. ಎಲ್ಲ
ಎಲ್ಲ ಒತ್ತಿದೀರಿ ಸರ್. ನೋಡಿ ನಮ್ ಏನಾಗೋದೈತಿ.
ನೋಡು ನೋಡು, ಗೋಣ್ ತಿರುಗೈತೆ ನೋಡ್ಲ.
ಅದ ಹೇಳಿದಾಗ ಒತ್ತಿರಿ.
ಬಟ್ ಅವ ಏನ್ ಮಾಡ್ಯಾನ್ರಿ, ನಾಲ್ಕರ ಒಂದ್ ಬಾಟ್ಲಿ, ಒಂದ್ ಸಿಂಧಿ 2 ಲೀಟ್ರ್ ಫಿಶ್ ಬ್ಯಾಗ್ ಹಾಕೊಂಡಾನ, ಫುಲ್ ಕುಡ್ದಾನು ಬುಲೆಟ್ ರೀ. ಈ ಚಾಮಿಕೇರಿ ಇಬ್ರು ಅಣ್ಣ ತಮ್ಮ ಹೊಂಟಾರ್ರಿ.
ಯಾವ ಗಾಡಿದ?
ನೀವು ಅರ್ಗೆ ಒಬ್ರಿ.
ಅಪ್ಪ ಮಗ.
ಅಪ್ಪ ಮಗನ್ರಿ.
ಇನ್ನೂ ಇದೇನ್ರಿ?
ಅವ್ನ ಮಕ್ಳ ಹತ್ರ ಇಬ್ರು.
ನನಗ ಅವಂಗ ಒಟ್ಟ ನಿಮ್ಗ
ಹೆಂಗ್ರಿ ಏನು ಗಾಡಿ ಗಾಡಿ ಅದೇವ?
ಏನಾಗೈತಿ? ಗಾಡಿ ಕಾರ್ ಹೊಡಿತ ಏನು?
ಸೈಕಲ್ ಬುಲೋಟ್ ರೀ. ಒಟ್ಟು ಎರಡು ರಿಮ್ ಒಟ್ಟು ಎರಡು ಮಡಿಚಾವ ನೋಡ್ರಿ.
ಏನು ನಮಗೂ ಗೊತ್ತಿಲ್ಲ, ನಾವು ನಿದ್ದೆ ಅವ್ರ ಕಂಟ್ರೋಲ್ ಆತು.
ಒಟ್ಟು ಇಬ್ರು ಹೊಡೆದಾರ ನಟ್
ನಾ ಯಾರು ಹತ್ತನಿಗೆ ಹೊಂಟಿ ನೋಡ್ರಿ, ಬಂದೇನ ಪೂಲ್ ಮ್ಯಾಗ ಬಂದು ನಿಮ್ಗೆ ಆತ
ಎಷ್ಟೊತ್ನಾಗ ಐತಿ?
3:30 4 ಆಗೈತಿ.
ಬುಲೆಟ್.
ಏನಾಗೈತೆ ಅಣ್ಣ ಯಾರಿಗೆ?
ಭಾಳ ಕೆಟ್ಟ ಬಂದ ಆ ಕಡೆ ಬಂದವನ ಅಲ್ಲಿ ನಿಮ್ಗೆ ಆತ ಹೊಡೆದ ಬಿಟ್ಟ ನೋಡ್ರಿ.
ಕುಲ್ಲಾನ ಆಗೈತಲ್ಲ, ಇಲ್ಲೇ ಹೆಣ ಐತಿ. ಬುಲೋಟ್ದಾಗ ಒಬ್ಬ ಅದಾನ, ಇವ್ರ ಇಬ್ರು ಮಂದಿ ಇದಾರ, ಅಣ್ಣ ತಮ್ಮನು ಅಪ್ಪ ಮಗ.
ಯಾವ ಬುಲೆಟ್ ಸತ್ರ?
ಏನ್ರಿ, ಬುಲೋಟ್ದಾಗ ಅವಂಗ ಏನ ಕೈಯಲ್ಲಿ.
ಆ ಬುಲೆಟ್ದವ ಒಬ್ಬ ಅದಾನ, ಕೈ ಕಾಲು ಮುರಿದ.
ಅವ್ರ ತಮ್ಮ. ಹಾಂ, ಮೊದಲು ಈ ಕಡೆ ಎಲ್ಲಿ ಹೊಂಟಿದ್ರಿ?
ಮುದೋಡ್ರಿ. ಅಥಣಿ.
ಅದನ್ನ ಯಾಕೆ?
ಮಾಲ್ ಇಳ್ಸಾಕ ಹೊಂಟಿದ್ವಿ.
ಏನಿತ್ತು ಮಾಲ?
ಬಿಸಿ ಕಲ್ಲಿದ್ದವು ರೀ.
ಬೇಸುಕಲ್ಲ.
ಹ್ಞೂ.
ಎಷ್ಟೊತ್ತಿಗೆ ಬರತ್ತಿದ್ರಿ?
3:30 4 ಆಗೈತಿ.
ಹ್ಞೂ, ಹೆಂಗೇನು ಇದು ಇದನ್ನು ಏನಾಗೈತಿ ಇಲ್ಲಿ?
ಏನು ಸರ, ಅವ್ರಿಗೇನು ಕಂಟ್ರೋಲ್ ಆಗೈತೋ ಇಲ್ಲೋ ಹ್ಯಾಂಬಲ್ ಸರ, ಒಮ್ಮೆಗೆ ಜಗ್ಗಿ ಬಿತ್ತು ಗಾಡಿ.
ಹ್ಞೂ, ಎಷ್ಟು ಜನ ಇದ್ರಿ ಗಾಡಿದಾಗ?
ಭಾಳರ 2.5 3 ಇರ್ಬೋದು ರೀ.
ಇಲ್ಲ, ನೀವು ಎಷ್ಟು ಜನ ಇದ್ರಿ?
ಮೂರು ಮಂದಿ.
ಈಗ ಅವ್ರು ತೀರ್ಕೊಂಡವ್ರು ಏನಕ್ಕಾರ?
ನಮ್ಮ ಡ್ಯಾಡಿ.
ನಿಮ್ಮ ಡ್ಯಾಡಿ ಯಾರ? ಅವ್ರ ಹೆಸರೇನು?
ಸೈಯದ್.
ಅಡ್ಡ ಹೆಸರ?
ನದಾಫ್.
ಸೈಯದ್ ನದಾಫ್.